ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ರಾಜ್ಯ ಸರ್ಕಾರ ಸದ್ಯದಲ್ಲೇ ಕೆರೆಗಳ ಮೇಲೆ ಸೌರಶಕ್ತಿ ಫಲಕಗಳನ್ನ ಅಳವಡಿಸಿ ಸೌರ ವಿದ್ಯುತ್ ಉತ್ಪಾದಿಸುವ ಹೊಸ ಯೋಜನೆಯೊಂದನ್ನ ಆರಂಭಿಸಲಿದೆ. ವರ್ಷ ಪೂರ್ತಿ ಕನಿಷ್ಠ ಅರ್ಧದಷ್ಟಾದರೂ ನೀರು ತುಂಬಿರುವ 40 ಕೆರೆಗಳಲ್ಲಿ ನೀರಿನ ಮೇಲೆ ಸೌರ ವಿದ್ಯುತ್ ಫಲಕಗಳನ್ನ ಅಳವಡಿಸಿ ವಿದ್ಯುತ್ ಉತ್ಪಾದಿಸುವ ಯೋಜನೆ ಇದು. ಸಣ್ಣ ನೀರಾವರಿ ಇಲಾಖೆಯ ಸುಪರ್ದಿಯಲ್ಲಿರುವ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಮೊದಲಿಗೆ ಜಾರಿಗೊಳಿಸಲು ನಿರ್ಧರಿಸಲಾಗಿದೆ. ಇಲ್ಲಿ ಏನಾದರೂ ಯಶಸ್ವಿ ಆದ್ರೆ ಬೇರೆ ಜಿಲ್ಲೆಗಳಲ್ಲೂ ಜಾರಿಗೆ ತರಲಾಗತ್ತೆ. ಸೌರ ವಿದ್ಯುತ್ ಫಲಕಗಳನ್ನ ನೆಲದ ಮೇಲೆ ಅಳವಡಿಸಿದ್ರೆ ಆ ಜಾಗ ಬೇರೆ ಉದ್ದೇಶಕ್ಕೆ ಬಳಕೆಗೆ ಸಿಗೋದಿಲ್ಲ. ಹೀಗಾಗಿ ಕೆರೆ, ಜಲಾಶಯ, ಕಾಲುವೆಗಳು ಮುಂತಾದ ಜಲಮೂಲಗಳ ಮೇಲಿನ ಜಾಗದಲ್ಲಿ ಸೌರ ವಿದ್ಯುತ್ ಫಲಕ ಅಳವಡಿಸಿದ್ರೆ ಹೇಗಿದ್ರೂ ಆ ಜಾಗ ಬೇರೆ ಉದ್ದೇಶಕ್ಕೆ ಬಳಸುವ ಅಗತ್ಯವಿಲ್ಲದೆ ಇರೋದ್ರಿಂದ ವ್ಯರ್ಥ ಜಾಗದಲ್ಲಿ ಸೌರ ವಿದ್ಯುತ್ ಉತ್ಪಾದಿಸಿದಂತಾಗತ್ತೆ ಮತ್ತು ಬಿಸಿಲಿಗೆ ನೀರು ಆವಿ ಆಗೋದನ್ನ ತಡೆದಂತಾಗತ್ತೆ ಎಂಬ ಚಿಂತನೆ ಇದರ ಹಿಂದಿದೆ. ನವೀಕರಿಸಬಹುದಾದ ರೀತಿಯಲ್ಲಿ ವಿದ್ಯುತ್ ಉತ್ಪಾದಿಸಲು ಹೊಸ ಹೊಸ ಮಾರ್ಗ ಹುಡುಕುವ ಸರ್ಕಾರದ ಈ ಚಿಂತನೆ ಸ್ವಾಗತಾರ್ಹವೇ ಆಗಿದೆ. ಆದ್ರೆ ಕೆರೆ ಹಾಗೂ ಜಲಮೂಲಗಳು ನಮ್ಮ ರಾಜ್ಯದ ಅಮೂಲ್ಯ ಆಸ್ತಿಗಳು. ಅಲ್ಲಿ ಸೌರಶಕ್ತಿ ಫಲಕಗಳನ್ನ ಅಳವಡಿಸುವುದರಿಂದ ಆಗುವ ಪರಿಸರ ಪರಿಣಾಮಗಳನ್ನ ಸರ್ಕಾರ ಅಧ್ಯಯನ ನಡೆಸಿದೆಯೇ? ಭೂಮಿಯ ಮೇಲಿನ ನೀರು ಆವಿಯಾಗೋದು ಮತ್ತು ಅದರಿಂದ ಮೋಡಗಳು ರೂಪುಗೊಂಡು ಮಳೆ ಸುರಿಯುವುದು ನೈಸರ್ಗಿಕ ಚಕ್ರವಾಗಿದೆ. We call it water cycle. ಕೆರೆಗಳನ್ನ ಕೆಣಕಿದ್ರೆ ಆ ಚಕ್ರಕ್ಕೆ ಧಕ್ಕೆಯಾಗಿ ಈಗಾಗಲೇ ವ್ಯತ್ಯಾಸವಾಗಿರುವ ಮಳೆಯ ಚಕ್ರ ಇನ್ನಷ್ಟು ಅಸ್ತವ್ಯಸ್ತವಾದೀತೆ. ಕೆರೆಯಲ್ಲಿ ಜಲಚರಗಳು ಬದುಕುತ್ತವೆ. ಸೌರ ಫಲಕ ಅಳವಡಿಸಿದ ಮೇಲೆ ಬಿಸಿಲು ಕೆರೆಯ ಮೇಲೆ ಬೀಳೋದಿಲ್ಲ. ಆಗ ಜಲಚರಗಳಿಗೆ ತೊಂದರೆ ಆಗೋದಿಲ್ವೇ? ಇವು ಜನಸಾಮಾನ್ಯರ ಮನಸ್ಸಿನಲ್ಲಿ ಏಳುವ ಪ್ರಶ್ನೆಗಳು. ಪರಿಸರ ತಜ್ಞರು ಇನ್ನಷ್ಟು ಸೂಕ್ಷ್ಮವಾಗಿ ಈ ವಿಚಾರವನ್ನ ಗಮನಿಸ್ತಾರೆ. 10 ತಿಂಗಳಲ್ಲಿ 2000 ಮೆಗಾವ್ಯಾಟ್ನಷ್ಟು ವಿದ್ಯುತ್ ಉತ್ಪಾದಿಸಲು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಹೂಡಿ ಕೊನೆಗೆ ಅದರಿಂದ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಎಂಬಂತಹ ಪರಿಸ್ಥಿತಿ ಬರಬಾರದು. ಇದ್ರ ಬಗ್ಗೆ ಸರ್ಕಾರ ಎಚ್ಚರ ವಹಿಸಲಿ ಅನ್ನೋದು ನಮ್ಮ ಆಶಯ. ವಿದೇಶಗಳಲ್ಲಿ ಇಂತಹ ಯೋಜನೆ ಇದ್ರೆ ಅದನ್ನ ಕೇಸ್ ಸ್ಟಡಿಯಾಗಿ ಸ್ವೀಕರಿಸುವ ಬದಲು ನಮ್ಮದೇ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಇಂತಹ ಯೋಜನೆಗಳಿದ್ರೆ ಅವುಗಳನ್ನ ಗಮನಿಸೋದು ಸೂಕ್ತವಾಗಿದೆ. ಇನ್ನು ನಾವು ಕೇಳೋದಿಷ್ಟೇ, ವರ್ಷ ಪೂರ್ತಿ ಕನಿಷ್ಠ ಅರ್ಧದಷ್ಟಾದ್ರೂ ನೀರು ತುಂಬಿರುವ 40 ಕೆರೆಗಳಲ್ಲಿನ ನೀರಿನ ಮೇಲೆ ಸೌರ ವಿದ್ಯುತ್ ಫಲಕಗಳನ್ನ ಅಳವಡಿಸಿ ವಿದ್ಯುತ್ ಉತ್ಪಾದಿಸುವ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ. ನಮಸ್ಕಾರ.